Hello
Sir, good good evening sir.
ಯಾರು?
Sir Jagadish Gowda ಅಂತ ಆರ್ ಎಫ್ ಸರ್. ತಾವು ಆಗಲೇ ಫೋನ್ ಮಾಡಿದ್ದು ಬೆಳಿಗ್ಗೆ ಸರ್.
ಆ ಆಯ್ತಾ ಸರ್ ನೀರು?
ಹಾಂ ಹಾಂ ನೀರು ಅದು ವ್ಯವಸ್ಥೆ ಮಾಡಿ. ಕರೆಂಟ್ ಇಲ್ಲ ಸರ್ ಈಗ ಅಲ್ಲಿ. ಆ್ಯಕ್ಚುಲಿ ಅದು ಹೂಳೆತ್ತು ನಿಲ್ಲಿಸು ಕೇಳಿದ್ವಿ ಅವ್ರಿಗೆ, ಹೂಳೆತ್ತಬೇಡಿ ಈಗ, ಪಕ್ಷಿಗಳೆಲ್ಲ ಹೋದ್ಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿ ಇವತ್ತು ಅಗ್ರಿ ಅವರು. ಪಕ್ಷಿ ಎಲ್ಲ ಸಂತತಿ ಮುಗಿದ್ಮೇಲೆ ನೀವು ಮಾಡಿ ಅಂದಿದ್ದೀವಿ. ಅಲ್ಲಿ current only three hours sir ಈಗ ಹಳ್ಳಿ ಕಡೆ ಎಲ್ಲ ಇಲ್ಲಿ ಒಂದು ದಿವಸದಲ್ಲಿ.
ಅಲ್ಲ, ಇವಾಗ ನೀರು ಬಿಟ್ಟಿದ್ದೀರಾ ಇಲ್ವಾ?
ಹಾಂ, ನೀರು ಬಿಡಿಕೆ ಪೈಪೆಲ್ಲ ಕನೆಕ್ಷನ್ ಮಾಡಿ ಕರೆಂಟ್ ಬಂದರೆ ನೀರಲ್ಲಿ ಬರ್ತಲ್ಲ. ಬೋರ್ಗೆ ಮಾತಾಡಿದ್ವಿ ಬಾಡಿಗೆಗೆ, ಪೈಪು ಎಲ್ಲ ಹಾಕ್ಕೊಂಡಿದ್ದೀವಿ ಕನೆಕ್ಷನ್. ಆ ಬೋರ್ ಕರೆಂಟ್ ಬಂದರೆ ಸಾಯಂಕಾಲ ಈಗ ಪ್ರತಿ ಇದ್ರಲ್ಲಿ ಸಿಕ್ಸ್ ಅವರ್ಸ್ ಕೊಡ್ತಾರೆ. ಈಗ ಮೂರು ಗಂಟೆ ಮುಗಿದ್ರೆ ಇನ್ನು ಮೂರು ಗಂಟೆ ರಾತ್ರಿ ಕೊಡ್ತಾರೆ. ನೀರಂತೂ ಸಂಜೆ ಒಳಗೆ ಮ್ಯಾಕ್ಸಿಮಮ್ ಅರ್ಧ ಟ್ಯಾಂಕ್ ತುಂಬುತ್ತೆ ಸರ್, ತೊಂದರೆ ಇಲ್ಲ.
Okay sir, thank you thank you.
ಹಾಂ ಸರ್, ನಾನು ಮಾಡಿದ್ದೀನಿ, ಆ ಫೋಟೋ ಕೊಡ್ತೀನಿ ನಿಮಗೆ, ತೊಂದರೆ ಏನಿಲ್ಲ. ಇಲ್ಲಿ ಏನು ಗೊತ್ತಾ ಸರ್, ಈಗ ಪೂರ್ತಿ ಪೂರ್ತಿ ಡ್ರಾಟ್ ಆಗಿದೆ ಸರ್ ನಮ್ಮ ಪರಿಸ್ಥಿತಿ.
Okay thank you.
ಈಗ ನದಿಲೂ ನೀರಿಲ್ಲ, ಈ ಥರ ಆಗಿ ಪೂರ್ತಿ ಈ ಕಡೆ ತೊಂದರೆ ಆಗಿತ್ತು.
ಇಲ್ಲ ಇಲ್ಲ, ದಯವಿಟ್ಟು ಆ ಪಕ್ಷಿಗಳು ವಾಪಸ್ ಹೋಗೋ ತನಕ ಕಂಟಿನ್ಯೂಸ್ ನೀರ್ ಇರ್ಬೇಕು, ನೀರ್ ಇರ್ಬೇಕು.
ಅವ್ರು ಅದನ್ನ ಡಿಸಿಲ್ಟಿಂಗ್ ಮಾಡಿ ಡಿಸಿಲ್ಟಿಂಗ್ ನಿಲ್ಲಿಸಿ ಕೇಳಿದೀವಿ ಅವ್ರಿಗೆ. ಅದು ಹೇಳಿದ್ದೀವಿ ಹೇಳಿದೀವಿ ಹೇಳಿದೀವಿ ಅವ್ರಿಗೆ, ಮಾಡಬೇಡಿ, ಈ ಸಂತತಿ ಟೈಮ್ ಜೂನ್ ಮೇಲೆ ನೀವು ಮಾಡ್ಕೊಳ್ಳಿ ಅಂದಿದ್ದೀವಿ.
ಓಕೆ ಹ್ಮ್
ಆಯಿತು ಸರ್ ಅಂದಿದ್ದಾರೆ. ಹಂಗಾಗಿ ರೈತರಿಗೆ ಯಾರಿಗೋ ಸ್ವಲ್ಪ ನಾವು ಒಂದು ಬ ಹೈರಿಗೆ ಮಾತಾಡಿದ್ದೀನಿ, ಬೋರ್ವೆಲ್ ಸ್ವಲ್ಪ ಕೊಡಿ ಅಂತೇಳಿ ಕೊಡ್ತಾರೆ ಅವರು.
ಹ್ಮ್ ಹ್ಮ್
ಸೊ ಅದನ್ನು ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಡು ಟೂ ಡೇಸಲ್ಲಿ ಮ್ಯಾಕ್ಸಿಮಮ್ ನೀರು ತುಂಬುತ್ತೆ ಸರ್, ತೊಂದರೆ ಏನಿಲ್ಲ.
okay
two days ಬೇಕಾ ಸ್ವಲ್ಪ, ಟೂ ಡೇಸ್ ಬೇಕು, ಟೂ ತ್ರೀ ಅವರ್ಸ್ ಕರೆಂಟ್ ಅಲ್ಲ, ಹಾಗಾಗಿ ಸ್ವಲ್ಪ ಹಿಂಸೆ ಆಗುತ್ತೆ.
okay sir, thank
ಅದು ರಿಅರೇಂಜ್ ಆಗುತ್ತೆ, ತೊಂದರೆ ಇಲ್ಲ. ಅವ್ರು ಕೆಲಸ ನಿಲ್ಲಿಸಿದ್ದಾರೆ.
you. Okay sir, thank you.
ಹಾಂ. ಹಾಂ.